Hello lovely viewers, welcome back to my channel. ಇವತ್ತು ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ರಾಗಿ ತಿಂದವ ನಿರೋಗಿ ಅಂತಲೇ ಗಾದೆ ಮಾತಿದೆ. ಈ ರಾಗಿ ಬಂದ್ಬಿಟ್ಟು ಗ್ಲೂಟನ್ ಫ್ರೀ ಇರೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ರಾಗಿನ ನಮ್ಮ ಫುಡ್ ಡಯಟಲ್ಲಿ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಎನರ್ಜಿ ಕೊಡೋದ್ರ ಜೊತೆಗೆ ವೆಯ್ಟ್ ಲಾಸ್ಗೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮಗೂ ಈ ರಾಗಿ ಬಗ್ಗೆ ಯಾವುದಾದ್ರೂ ಗಾದೆ ಮಾತುಗಳು ಅಥವಾ ಒಗಟುಗಳು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ದಪ್ಪು ತಳದ ಪಾತ್ರನ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ಸುಮಾರು ಎರಡು ಕಪ್ಪಿನಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನ್ ಉಪ್ಪು, ಒಂದು ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ, ಹಾಗೆ ಒಂದು ಟೇಬಲ್ ಸ್ಪೂನ್ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂಟುಗಳಿಲ್ದಲೇ ಇರೋ ಥರ ಇದನ್ನು ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಳೋಣ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಒಂದು ಸಲ ಈ ರೀತಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಎರಡು ಕಪ್ ನೀರನ್ನು ಯೂಸ್ ಮಾಡಿರೋದ್ರಿಂದ ಒಂದೂವರೆ ಕಪ್ನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ತೆಳು ಅನಿಸಿದ್ರೆ ಇನ್ನೊಂದು ಕಾಲು ಕಪ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೋಬೋದು. ಸೊ ಇದನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟುಗಳಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರೋ ಅಷ್ಟೇ ಚೆನ್ನಾಗಿ ಈ ರಾಗಿ ರೊಟ್ಟಿ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟೌವ್ನ ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ತಣಿಲಿಕ್ಕೆ ಬಿಡೋಣ. ಸೊ ಈ ಬಾಣಲಿ ಹಿಟ್ಟಲ್ಲೇ ಇದು ಚೆನ್ನಾಗಿ ಬೆಂದರೆ ಸಾಕು, ಮತ್ತೆ ಬೇಯಿಸೋಂಥ ಅವಶ್ಯಕತೆ ಇಲ್ಲ. ಇವಾಗ ಒಂದು ಹದಿನೈದು ನಿಮಿಷಗಳ ಕಾಲ ಇದು ತಣ್ಣಗಾಗಿದೆ. ನಂತರ ಇದನ್ನು ಚೆನ್ನಾಗಿ ಈ ರೀತಿ ನಾದ್ಕೋಬೇಕಾಗತ್ತೆ. ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಬಿಸಿ ಅನಿಸಿದ್ರೆ ಸ್ವಲ್ಪ ಈ ರೀತಿ ಕೈಗೆ ನೀರನ್ನು ಹತ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ಕೋಬೇಕು ಅಂದರೆ ನಾದಬೇಕಾದ್ರೆ ಹಿಟ್ಟು ಬ್ರೇಕ್ ಆಗಬಾರ್ದು, ಆ ರೀತಿಯಾಗಿ ಇದನ್ನು ನಾದ್ಕೋಬೇಕಾಗತ್ತೆ. ಸುಮಾರು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ರೀತಿ ನಾದ್ಕೊತಾ ಇದ್ದೀನಿ. ಸುಮಾರು ಒಂದು ಬಾಲ್ ಸೈಜ್ನಷ್ಟು ಉಂಡೆನ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ನಾದ್ಕೊತಾ ಇದ್ದೀನಿ. ಇನ್ನೂ ಒಂದು ನಿಮಿಷಗಳ ಕಾಲ ಇದನ್ನು ನಾದ್ಕೊತೀನಿ. ನೀವು ಎಷ್ಟು ನಾದ್ಕೊತೀರೋ ಅಷ್ಟೇ ಚೆನ್ನಾಗಿ ನಿಮಗೆ ರಾಗಿ ರೊಟ್ಟಿಗಳು ರೆಡಿಯಾಗತ್ತೆ. ಅಲ್ಲದೆ ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಪ್ಲೈನ್ ರಾಗಿ ರೊಟ್ಟಿ ಮಾಡ್ತಿರೋದ್ರಿಂದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಥವಾ ಹಸಿಮೆಣಸಿನ್ಕಾಯಿ ಯಾವುದನ್ನು ಸಹ ಹಾಕ್ಕೊಂಡಿಲ್ಲ. ಜಸ್ಟ್ ರಾಗಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಗೆ ಎಣ್ಣೆ ಹಾಕ್ಕೊಂಡು ಕುದಿಸ್ಕೊಂಡು ನಂತರ ಈ ರೀತಿ ಸರಿ ಮಾಡಿಕೊಂಡು ಹಿಟ್ಟನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ಅದೇ ನೀವು ಮಸಾಲ ರೊಟ್ಟಿ ಮಾಡೋದಾದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಈ ಸ್ಟೇಜಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೋದು. ನಾದ್ಕೊಂಡ ನಂತರ ಈ ರೀತಿ ಉಂಡೆನ ತೊಗೊಂಡು ಸ್ವಲ್ಪ ಹಿಟ್ಟಲ್ಲಿ ರೋಲ್ ಮಾಡಿ ನಂತರ ಈ ರೀತಿ ತಟ್ಕೋಬೇಕಾಗತ್ತೆ. ಕೈಯಲ್ಲಿ ತಟ್ಟೋದು ಕಷ್ಟ ಅಂತಂದರೆ ಈ ಲಟ್ಟಣಿಗೆಯಲ್ಲೂ ಸಹ ಇದನ್ನು ಲಟ್ಟಿಸ್ಕೋಬೋದು. ನಾರ್ಮಲ್ ಚಪಾತಿ ಯಾವ ರೀತಿ ಲಟ್ಟಿಸ್ಕೊತೀರೋ ಅದೇ ರೀತಿ ಇದನ್ನು ಸಹ ಲಟ್ಟಿಸ್ಕೋಬೇಕಾಗತ್ತೆ. ರಾಗಿ ರೊಟ್ಟಿ ಮಾಡೋ ಮೆಥಡಲ್ಲೂ ಸಹ ತುಂಬಾ ವೆರೈಟೀಸ್ ಇದೆ. ಸೊ ನನಗೆ ಗೊತ್ತಿರೋ ಮೆಥಡನ್ನು ನಾನಿಲ್ಲಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನಿಮ್ಮ ಮನೆಗಳಲ್ಲಿ ನೀವು ಡಿಫ್ರೆಂಟ್ ಮೆಥಡಲ್ಲಿ ಈ ರಾಗಿ ರೊಟ್ಟಿನ ಮಾಡೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಾಗಿ ರಾಗಿ ರೊಟ್ಟಿನ ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಅಂತ.
ಒಂದು ರೊಟ್ಟಿನ ಈ ರೀತಿ ತೆಳುವಾಗಿ ತಟ್ಟಿಟ್ಕೊಂಡಿದ್ದೀನಿ. ಸೊ ಇವಾಗ ಈ ರಾಗಿ ರೊಟ್ಟಿನ ಹೇಗೆ ಬೇಯಿಸೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಾವಲಿನ ಬಿಸಿಗಿಟ್ಟಿದ್ದೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಇದು ಕಾವಲಿ ಬಿಸಿ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕಾವಲಿ ಸುತ್ತಲೂ ಈ ರೀತಿ ನೀಟಾಗಿ ಸವರ್ಕೊತಾ ಇದ್ದೀನಿ. ನಂತರ ಇದ್ರ ಮೇಲ್ಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಈ ರಾಗಿ ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಸೊ ಇದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುಕ್ ಆಗಲಿ. ನಾವು ರೊಟ್ಟಿನ ಲಟ್ಟಿಸ್ಬೇಕಾದ್ರೆ ಹಿಟ್ಟನ್ನು ಮೇಲ್ಗಡೆ ಹಾಕ್ಕೊಂಡು ಲಟ್ಟಿಸಿರೋದ್ರಿಂದ ಈ ರೊಟ್ಟಿ ಮೇಲ್ಗಡೆ ಎಲ್ಲ ಹಿಟ್ಟು ಹಂಗಂಗೆ ಕುತ್ಕೊಂಡಿರುತ್ತೆ. ಅದರಿಂದ ಏನು ಮಾಡಬೇಕಂದ್ರೆ ಈ ರೀತಿ ಒಂದು ಬಟ್ಟೆನ ತೊಗೊಂಡು ನೀರಿಗೆ ಅದ್ದಿ ಸ್ವಲ್ಪ ಹಿಂಡ್ಬಿಟ್ಟು ನಂತರ ಇದ್ರ ರೊಟ್ಟಿ ಸುತ್ತಲೂ ಈ ರೀತಿ ಟ್ಯಾಪ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಎಕ್ಸ್ಟ್ರಾ ಏನು ರಾಗಿ ಹಿಟ್ಟು ಮೇಲ್ಗಡೆ ಹಾಕಿದ್ವಿ ಅದೆಲ್ಲ ರಿಮೂವ್ ಆಗುತ್ತೆ. ಸೊ ರೊಟ್ಟಿ ಚೆನ್ನಾಗಾಗತ್ತೆ. ಇದೇ ರೀತಿ ಇನ್ನೊಂದು ಸೈಡು ಸಹ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಸೈಡಿಗೆ ನೀರು ಹಾಕಕ್ಕೆ ಹೋಗಬೇಡಿ, ಅಲ್ಲಿಗೆ ಆಲ್ರೆಡಿ ನಾವು ತವಾಗೆ ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಮತ್ತೆ ಇದ್ರ ಮೇಲ್ಗಡೆ ನೀರು ಸವರೋ ಅಂತ ಅವಶ್ಯಕತೆ ಇಲ್ಲ. ಸೊ ರೊಟ್ಟಿ ಎರಡು ಸೈಡು ಸಹ ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರಾಗಿ ರೊಟ್ಟಿ ಜೊತೆ ಕಾಯಿ ಚಟ್ನಿ ಹಾಗೆ ತುಪ್ಪ ಅಥವಾ ಬೆಣ್ಣೆ ಹಾಕೊಂಡು ತಿಂದ್ರಂತೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಮೂರಿಂದ ನಾಲ್ಕು ರೊಟ್ಟಿನ ಆರಾಮಾಗಿ ತಿನ್ಬೋದು. ಸೊ ನೋಡಿದ್ರಲ್ಲ ಮನೇಲಿ ಸಿಂಪಲಾಗಿ ಯಾವ ರೀತಿ ರಾಗಿ ರೊಟ್ಟಿನ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಮನೆಗಳಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. Thank you.